ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು ಎಲ್ಲರಲ್ಲೂ ಕೂಡ ಅಚ್ಚರಿಗೆ ಕಾರಣವಾಗಿದೆ. ಎನ್ಡಿಎ ಮೈತ್ರಿಕೂಟ ಇನ್ನೂರ ತೊಂಬತ್ಮೂರು ಸ್ಥಾನಗಳನ್ನ ಪಡೆದುಕೊಂಡಿದ್ರೆ ಐಎನ್ಡಿಐಎ ಮೈತ್ರಿಕೂಟ ಇನ್ನೂರ ಮೂವತ್ತೆರಡು ಸ್ಥಾನಗಳನ್ನ ಪಡೆದುಕೊಂಡಿದೆ. ಹಾಗಾದ್ರೆ ಈ ಬಾರಿ ಯಾರು ಪ್ರಧಾನಿ ಆಗ್ತಾರೆ, ಯಾರು ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಇರ್ತಾರೆ?
ನಯನ, ದೆಹಲಿ ಗದ್ದುಗೆಗೆ ಈಗಾಗಲೇ ಪೈಪೋಟಿ ಶುರುವಾಗಿದೆ. ಒಂದ್ ಕಡೆ ಎನ್ ಡಿ ಎ ಮೈತ್ರಿಕೂಟ, ಇನ್ನೊಂದ್ ಕಡೆ ಇಂಡಿಯಾ ಮೈತ್ರಿಕೂಟ, ಇಬ್ಬರು ಸಹ ಗರಿಷ್ಠ ಶ್ರಮವನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ಎನ್ ಡಿ ಎ ಮೈತ್ರಿಕೂಟ ಮ್ಯಾಜಿಕ್ ನಂಬರ್ಗಿಂತ ಜಾಸ್ತಿ ಸೀಟ್ಗಳನ್ನ ಪಡೆದಿರಬಹುದು, ಆದ್ರೆ ತುಂಬಾ ಜಾಸ್ತಿ ಏನಿಲ್ಲ, ಇನ್ನೂರ ತೊಂಬತ್ ಮೂರು ಸ್ಥಾನಗಳನ್ನ ಮಾತ್ರ ಪಡೆದಿದೆ. ಅಂದ್ರೆ ಮ್ಯಾಜಿಕ್ ನಂಬರ್ಗಿಂತ ಹತ್ತೊಂಬತ್ತು ಸ್ಥಾನಗಳು ಮಾತ್ರ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಿಕ್ಕಿದೆ. ಇನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ನೂರ ಮೂವತ್ತೆರಡು ಸೀಟುಗಳು ಸಿಕ್ಕಿದೆ. ಮ್ಯಾಜಿಕ್ ನಂಬರ್ಗಿಂತ ಸ್ವಲ್ಪ ಹಿಂದೆ ಇದೆ, ಸರಿಸುಮಾರು ಮೂವತ್ತು ಸೀಟುಗಳಷ್ಟು ಕಡಿಮೆ ಪಡೆದುಕೊಂಡಿದೆ. ಈ ನಿಟ್ಟಿನಲ್ಲಿ ಇಂಡಿಯಾ ಮೈತ್ರಿಕೂಟ ತನ್ನ ತಾಂತ್ರ ತಂತ್ರಗಾರಿಕೆಯನ್ನ ಮುಂದುವರಿಸಿದೆ, ತನ್ನ ತಂತ್ರಗಾರಿಕೆಯ ದಾಳವನ್ನ ಹೂಡಿಸಿದೆ. ಈಗ ಸರಳ ಬಹುಮತ, ಯಾವುದೇ ಬದಲಾವಣೆ ಇಲ್ಲ, ಇಂಡಿಯಾ ಮೈತ್ರಿಕೂಟ ವಿರೋಧ ಪಕ್ಷದಲ್ಲೇ ಕೂರುತ್ತೆ ಅಂತಂದ್ರೆ ಈ ಸರಳ ಬಹುಮತದೊಂದಿಗೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರವನ್ನ ಏರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಸರಳ ಬಹುಮತ ಸಿಕ್ಕಿದೆ, ಇನ್ನೂರ ತೊಂಬತ್ ಮೂರರಷ್ಟು ಸಂಸದರು ಅವ್ರ ಜೊತೆಗಿದ್ದಾರೆ, ಇನ್ನೂರ ಎಪ್ಪತ್ತೆರಡಕ್ಕಿಂತ ಜಾಸ್ತಿ ಸಂಸದರು ಅವ್ರ ಜೊತೆಗಿದ್ದಾರೆ. ಆದ್ರೆ ಇಲ್ಲಿ ಇಂಡಿಯಾ ಮೈತ್ರಿಕೂಟ ಒಂದು ದಾಳವನ್ನ ಹೂಡಿಸಿದೆ. ಆ ದಾಳ ಏನು ಅಂತಂದ್ರೆ ನಿತೀಶ್ ಕುಮಾರ್ ಜನತಾದಳ ಯುನೈಟೆಡ್, ಸಂಯುಕ್ತ ಜನತಾದಳ ಈಗ ಈ ಚುನಾವಣೆಯಲ್ಲಿ ಒಟ್ಟು ಹನ್ನೆರಡು ಸ್ಥಾನಗಳನ್ನ ಪಡೆದಿದೆ. ಹನ್ನೆರಡು ಸ್ಥಾನಗಳಲ್ಲಿ ಜೆಡಿಯು ಗೆಲುವನ್ನ ಪಡೆದಿದೆ. ಇನ್ನು ತೆಲುಗು ದೇಶಂ ಹದಿನಾರು ಸ್ಥಾನಗಳನ್ನ ಪಡೆದಿದೆ. ಹನ್ನೆರಡು ಸ್ಥಾನ ಮತ್ತೆ ಈ ಹದಿನಾರು ಸ್ಥಾನ, ಈ ಇಪ್ಪತ್ತೆಂಟು ಸ್ಥಾನಗಳು ಸೇರಿದ್ರೆ ಈ ಇಪ್ಪತ್ತೆಂಟು ಸ್ಥಾನಗಳನ್ನು ಹೊಂದಿರತಕ್ಕಂತ ಈ ಎರಡೂ ಪಕ್ಷಗಳು ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಕೊಡುವುದಾದ್ರೆ ಈಗ ಇನ್ನೂರ ಮೂವತ್ತೆರಡು ಸ್ಥಾನಗಳನ್ನು ಗೆದ್ದಿರ್ತಕ್ಕಂತ ಇಂಡಿಯಾ ಮೈತ್ರಿಕೂಟ ಇಪ್ಪತ್ತೆಂಟು ಸ್ಥಾನಗಳೊಂದಿಗೆ ಇನ್ನೂರ ಅರವತ್ತು ಸ್ಥಾನಗಳನ್ನ ಪಡೆಯುತ್ತೆ. ಇನ್ನೂರ ಅರವತ್ತು ಸ್ಥಾನಗಳನ್ನ ಪಡೆದ್ರೂ ಸಹ ಅವರಿಗೆ ಅಧಿಕಾರವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ.
ಅಚ್ಚುಮೆಚ್ಚಿನ.
ಯಾಕಂದ್ರೆ ಇನ್ನೂರ ಎಪ್ಪತ್ತೆರಡು ಅನ್ನುವಂಥದ್ದು ಮ್ಯಾಜಿಕ್ ನಂಬರ್. ಆದ್ರೆ ಇಲ್ಲಿ ಇನ್ನೊಂದು ಇದೆ, ಇನ್ನೂರ ತೊಂಬತ್ಮೂರು ಸ್ಥಾನಗಳನ್ನ ಪಡೆದಿರ್ತಕ್ಕಂಥ ಎನ್ ಡಿ ಎ ಮೈತ್ರಿಕೂಟದಿಂದ ಈ ಎರಡೂ ಪಕ್ಷಗಳು ಹೊರ ಬಿದ್ರೆ ಅಲ್ಲಿ ಅವರ ಸ್ಥಾನ ಇಪ್ಪತ್ತೆಂಟು ಸ್ಥಾನ, ಇಪ್ಪತ್ತೆಂಟು ಸಂಸದರು ಕಡಿಮೆ ಆದಂಗಾಗತ್ತೆ. ಇಪ್ಪತ್ತೆಂಟು ಸಂಸದರು ಕಡಿಮೆ ಆದ್ರೆ ಅವರಿಗೆ ಸಿಗುವಂತ ಸ್ಥಾನಗಳು ಇನ್ನೂರ ತೊಂಬತ್ಮೂರು ಮೈನಸ್ ಇಪ್ಪತ್ತೆಂಟು, ಇನ್ನೂರ ಅರವತ್ತೈದು ಸ್ಥಾನಗಳು, ಅವರಿಗೂ ಸಹ ಬಹುಮತಕ್ಕಿಂತ ಕಡಿಮೆ ಸಂಸದರಾಗ್ತದೆ. ಅಂದ್ರೆ ಯಾವ ಮೈತ್ರಿಕೂಟಕ್ಕೂ ಸಹ ಆಗ ಬಹುಮತ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮೈತ್ರಿಕೂಟಕ್ಕೆ ಸೇರದೇ ಇರತಕ್ಕಂತ ಕಮ್ಯುನಿಸ್ಟ್ ಪಕ್ಷಗಳ ಬೆಂಬಲವನ್ನ ಪಡಿಬಹುದು, ಕೇಳಬಹುದು. ಯಾಕೆಂದ್ರೆ ಕಮ್ಯುನಿಸ್ಟ್ ಪಕ್ಷ ಯಾವ ಸಂದರ್ಭದಲ್ಲೂ ಸಹ ಯಾವ ಕಾರಣಕ್ಕೂ ಸಹ ಎನ್ ಡಿ ಎ ಮೈತ್ರಿಕೂಟವನ್ನ ಬೆಂಬಲಿಸುವುದಿಲ್ಲ, ಬಿಜೆಪಿನ ಬೆಂಬಲಿಸುವುದಿಲ್ಲ. ಆ ನಿಟ್ಟಿನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ನೂರ ಅರವತ್ತೈದು ಇನ್ನು ಹನ್ನೆರಡು ಸ್ಥಾನಗಳು, ಏನು ಅದರ್ಸ್ ಹದಿನೆಂಟು ಜನ ಇದ್ದಾರೆ, ಆ ಹದಿನೆಂಟು ಸ್ಥಾನಗಳಲ್ಲಿ ಹನ್ನೆರಡು ಸ್ಥಾನಗಳನ್ನ ಒಗ್ಗೂಡಿಸ್ಲಿಕ್ಕೆ ಏನಾದ್ರೂ ಸಾಧ್ಯ ಆದ್ರೆ ಇಂಡಿಯಾ ಮೈತ್ರಿಕೂಟಕ್ಕೆ ಇಂಡಿಯಾ ಮೈತ್ರಿಕೂಟ ತಾನೇ ಸರ್ಕಾರವನ್ನು ರಚಿಸುತ್ತೇನೆ ಅಂತ ಕ್ಲೇಮ್ ಮಾಡ್ಬೋದು. ಆದ್ರೆ ಅಷ್ಟು ಸುಲಭವಾಗಿ ತೆಲುಗು ದೇಶಂ ಮತ್ತು ಸಂಯುಕ್ತ ಜನತಾದಳ ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನು ಕೊಡ್ತಾರ? ಈಗಾಗಲೇ ಗೊತ್ತಿರ್ತಕ್ಕಂಥ ಮಾಹಿತಿ ಮತ್ತೆ ಚರ್ಚೆ ಆಗ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಇಂಡಿಯಾ ಮೈತ್ರಿಕೂಟ ಶರದ್ ಪವಾರ್ ಅವರ ನಾಯಕರಾದ ಶರದ್ ಪವಾರ್ ಅವರು ಈ ಇಬ್ಬರು ನಾಯಕರ ಜೊತೆ ಮಾತಾಡಿದ್ದಾರೆ, ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು. ಇವರಿಗೆ ಕೊಟ್ಟಿರ್ತಕ್ಕಂಥ ಆಫರ್ ಏನು ಅಂತಂದ್ರೆ, ನಿತೀಶ್ ಕುಮಾರ್ ಅವರು ಉಪ ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ಚಂದ್ರಬಾಬು ನಾಯ್ಡು ಅವರು ಅಧಿಕಾರದಲ್ಲಿ ಈಗ ಈಗ ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಅವರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನ ಕೊಡ್ತೇವೆ ಅಂತೇಳಿ, ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ವಿಶೇಷ ಸ್ಥಾನಮಾನ ಕೊಟ್ರೆ ಆಂಧ್ರ ಪ್ರದೇಶಕ್ಕೆ ರಾಜ್ಯಕ್ಕೆ ಸಹಜವಾಗಿ ಸ್ವಲ್ಪ ಜಾಸ್ತಿ ಅನುದಾನ ಸಿಗುತ್ತೆ. ಮತ್ತು ಈಗ ಅಲ್ಲಿ ಹೊಸ ರಾಜಧಾನಿಯನ್ನ ಕಟ್ತಾ ಇದ್ದಾರೆ ಅಮರಾವತಿ, ಮತ್ತೆ ಬೇರೆ ಎಲ್ಲಾ ರಾಜ್ಯಗಳಿಗಿಂತ ಜಾಸ್ತಿ ಅನುದಾನ ಸಿಗೋದ್ರಿಂದ ಒಂದು ಅಡ್ವಾಂಟೇಜ್ ಪೊಸಿಷನ್ ಅಲ್ಲಿ ಆಂಧ್ರ ಪ್ರದೇಶ ಇರುತ್ತೆ, ಆ ಮೂಲಕ ತೆಲುಗು ದೇಶಂ ಪಕ್ಷ ಇರುತ್ತೆ. ಆದ್ರೆ ಇವರಿಬ್ರು ಒಪ್ತಾರ ಅನ್ನೋದು ಬಹಳ ಮುಖ್ಯವಾದಂತ ಪ್ರಶ್ನೆ. ಯಾಕೆ ಅಂದ್ರೆ ಇವರಿಬ್ರು ಇವರಿಬ್ರು ಸಹ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ನಿತೀಶ್ ಅವರು ಯಾವ ಕಾರಣಕ್ಕೆ ಇಂಡಿಯಾದಲ್ಲೇ ಇದ್ದವರು ಬಿಟ್ಟೋದ್ರು ಅಂತಂದ್ರೆ, ಯಾವಾಗ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು ಅಂತ ಹೊರಟರು ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಹುಮತ ಪಡೆದಂತ ಸಂದರ್ಭದಲ್ಲಿ ಅದಕ್ಕೆ ಆಕ್ಷೇಪಿಸಿ ನಿತೀಶ್ ಅವರು ಆ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರಗೆ ಬಂದು ಕಾಂಗ್ರೆಸ್ ನೇತೃತ್ವದ ಮೈ ಮೈತ್ರಿಕೂಟದ ಜೊತೆಗೆ ಅವರು ಸೇರಿದ್ರು. ಈ ಹಿಂದೆ ಚಂದ್ರಬಾಬು ನಾಯ್ಡು ಅವರು ಸಹ ಈ ಈ ಮೈತ್ರಿಕೂಟದ ಜೊತೆಗೆ ಇದ್ದವರು, ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟದ ಜೊತೆಗೆ ಇದ್ದವರು. ಆದ್ರೆ ಅವರು ಬೇರೆ ಕಾರಣದಿಂದ ಆ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟವನ್ನ ತೊರೆದು ಅವರು ಇಂಡಿಯಾ ಮೈತ್ರಿಕೂಟವನ್ನ ಸೇರಿದ್ರು. ಇವರಿಬ್ರಿಗೂ ಸಹ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಹೊಸದೇನಲ್ಲ, ಈ ಹಿಂದೆ ಇದ್ದು ಬಂದವರು. ಆದ್ರೆ ಈ ಏನಾದ್ರೂ ಎರಡು ಪಕ್ಷಗಳು ಇಂಡಿಯಾ ಮೈತ್ರಿಕೂಟದ ಈ ಆಫರ್ಗೆ ಒಪ್ಕೊಂಡ್ರೆ ಆ ಯಾವ ಮೈತ್ರಿಕೂಟಕ್ಕೂ ಸಹ ಬಹುಮತ ಸಿಗುದಿಲ್ಲ. ಮತ್ತು ಭಾರತದಲ್ಲಿ ಈ ಹಿಂದೆ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಏನು ಚುನಾವಣೆ ಆಯ್ತು, ಮತ್ತು ಅದಕ್ಕಿಂತ ಹಿಂದೆ ವಿ ಪಿ ಸಿಂಗ್, ದೇವೇಗೌಡ, ಗುಜ್ರಾಲ್ ಹಾಗೂ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆದಾಗ ಯಾವ ರೀತಿಯಾದಂತಹ ಅತಂತ್ರ ಸ್ಥಿತಿಯನ್ನ ಭಾರತ ಎದುರಿಸಿತ್ತು, ಅದೇ ರೀತಿಯ ಅತಂತ್ರ ಸ್ಥಿತಿ ಎದುರಾಗುತ್ತೆ. ಈಗ ಬಾ ಭಾರತೀಯ ಜನತಾ ಪಕ್ಷಕ್ಕೂ ಸಹ ಬಹುಮತ ಸಿಕ್ಕಿಲ್ಲ. ಇನ್ನೂರ ಮೂವತ್ತೊಂಬತ್ತು ಸ್ಥಾನಗಳನ್ನ ಮಾತ್ರ ಪಡೆದಿದೆ. ಅಂಗಪಕ್ಷಗಳನ್ನ ನಂಬಿಕೊಂಡೇ ಅಧಿಕಾರವನ್ನ ಮಾಡ್ಬೇಕಾಗತ್ತೆ. ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿದ್ರು ಸಹ ಅಂಗಪಕ್ಷವನ್ನ ನಂಬಿಕೊಂಡೆ ಯಾರು ಪ್ರಧಾನಿ ಆಗ್ತಾರೋ, ಯಾವ ಪಕ್ಷ ಪ್ರಧಾನಿ ಪಕ್ಷದ ಅಭ್ಯರ್ಥಿ ಪ್ರಧಾನಿ ಆಗ್ತಾರೋ ಅವರು ಮಾಡ್ಬೇಕಾಗುತ್ತೆ. ಮತ್ತೆ ಭಾರತ ಅತಂತ್ರ ಸ್ಥಿತಿಗೆ ಹೋಗುತ್ತೆ. ಈ ಅತಂತ್ರ ಸ್ಥಿತಿಯನ್ನ ತಪ್ಪಿಸ್ಲಿಕ್ಕಾಗಿ ಈಗ ಎನ್ ಡಿ ಎ ಮೈತ್ರಿಕೂಟ ಇನ್ನೂರ ತೊಂಬತ್ಮೂರು ಇರ್ತಕ್ಕಂತ ಈ ಅಂಕಿಯನ್ನ ಕನಿಷ್ಠ ಮುನ್ನೂರು ದಾಟಿಸ್ಬೇಕು ಅನ್ನುವ ದಿಸೆಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಮುನ್ನೂರು ದಾಟಿಸ್ಬೇಕು ಅಂತಂದ್ರೆ ಅವರಿಗೆ ಬೇರೆ ಬೇರೆ ಏನ್ ಎರಡು ಸ್ಥಾನಗಳನ್ನ ಒಂದು ಸ್ಥಾನಗಳನ್ನ ಪಡೆದಿರ್ತಕ್ಕಂತ ಹಲವು ಪಕ್ಷಗಳಿದಾವೆ. ಬಿಜು ಜನತಾದಳ ಇದೆ. ಬಿಜು ಜನತಾದಳ ಈಗ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲ ಕೊಡೋಕೆ ಸಾಧ್ಯ ಇಲ್ಲ. ಆ ಆಮೇಲೆ ಆಲ್ ಇಂಡಿಯಾ ಮಸ್ಜಿದ್ ಈ ಇತ್ತಿಹಾನ್ ಮುಸ್ಲಿಂ ಎ I M M ಇದೆ, ಏನು ಈ ಪಕ್ಷ ಒಂದು ಸ್ಥಾನ ಗೆದ್ದೆ ಅವರು ಬೆಂಬಲ ಕೊಡೋಕೆ ಸಾಧ್ಯ ಇಲ್ಲ. ಇನ್ನ Dravida Munnetra Kazhagam M D M K ತಮಿಳುನಾಡಲ್ಲಿದೆ, ಈಗಾಗಲೇ ಆ ಪಕ್ಷ ಇಂಡಿಯಾ ಮೈತ್ರಿಕೂಟದ ಜೊತೆಗಿದೆ. ಇನ್ನು ಕೇರಳ ಕಾಂಗ್ರೆಸ್ ಅವರು ಕಾಂಗ್ರೆಸ್ಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲ ಕೊಡೋಕೆ ಸಾಧ್ಯ ಇಲ್ಲ. ಯುನೈಟೆಡ್ ಪೀಪಲ್ಸ್ ಪಾರ್ಟಿ ಲಿಬರಲ್, ಇದು ಕಮ್ಯುನಿಸ್ಟ್ ಬೇಸ್ಡ್ ಪಾರ್ಟಿ, ಇವರು ಬೆಂಬಲ ಕೊಡಲ್ಲ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಎರಡು ಸ್ಥಾನವನ್ನು ಪಡೆದಿದೆ, ಅವರು ಎನ್ ಡಿ ಎಗೆ ಬೆಂಬಲವನ್ನು ಕೊಡೋದಿಲ್ಲ. Communist Party of India Marxist Leninist Liberation ಏನಿದೆ C P I M I M L ಅವರು ಸಹ ಬೆಂಬಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಜನಸೇನಾ ಪಾರ್ಟಿ ಈಗಾಗಲೇ ಎನ್ ಡಿ ಎ ಮೈತ್ರಿಕೂಟದ ಜೊತೆಗೆ ಸೇರಿದೆ. ಇನ್ನು ಜಾರ್ಖಂಡ್ ಮುಕ್ತಿ ಮೋರ್ಚಾ ಅವರು ಮೂರು ಸ್ಥಾನಗಳನ್ನು ಗೆದ್ದಿದ್ದಾರೆ. ಅವರು ಸಹ ಈಗ ಅವರು ಎನ್ ಡಿ ಎ ಜೊತೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಜಾರ್ಖಂಡ್ ನ ಪ್ರಧಾನಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯನ್ನೇ ಬಂಧಿಸಲಾಗಿದೆ ಸೊರೇನ್ ಅವ್ರನ್ನ. ಹಾಗಾಗಿ ಇನ್ನು ಇಂಡಿಯನ್ ಮುಸ್ಲಿಂ ಲೀಗ್ ಅವರು ಮೂರು ಸ್ಥಾನಗಳನ್ನು ಪಡೆದಿದ್ದಾರೆ. ಆ ಮೂರು ಸ್ಥಾನವನ್ನು ಪಡೆದಂತ ಅದು ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಇರುತ್ತೆ. ರಾಷ್ಟ್ರೀಯ R J D R J DU ಸಹ ಮೂರು ಸ್ಥಾನಗಳನ್ನು ಪಡೆದಿದೆ, ಅವರು ಸಹ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇಲ್ಲಿ ಯಾರು ಬಿಡಿ ಬಿಡಿ ಸ್ಥಾನಗಳನ್ನು ಗೆದ್ದಿದ್ದಾರೆ ಇವರು ಇಂಡಿಯಾ ಎನ್ ಡಿ ಎ ಮೈತ್ರಿಕೂಟದ ಜೊತೆಗೆ ಹೋಗುವಂತ ಸಾಧ್ಯತೆ ಬಹಳ ಕಡಿಮೆ ಇದೆ. ಆದ್ರೆ ಅವರು ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಸೇರಬಹುದು. ಹದಿನೆಂಟು ಜನರಲ್ಲಿ ಒಂದು ಈ ಲೆಕ್ಕದ ಪ್ರಕಾರ ಒಂದು ಹನ್ನೆರಡರಿಂದ ಹದಿನೈದು ಜನ ಇಂಡಿಯಾ ಮೈತ್ರಿಕೂಟಕ್ಕೆ ಬಾಹ್ಯ ಬೆಂಬಲವನ್ನಾದ್ರೂ ಸಹ ಕೊಡಬಹುದು. ಈ ನಿಟ್ಟಿನಲ್ಲಿ ಈಗ ದೆಹಲಿಯಲ್ಲಿ ದೊಡ್ಡ ಸರ್ಕಸ್ ಶುರುವಾಗಿದೆ. ಆದ್ರೆ ಇಲ್ಲಿ ಕಿಂಗ್ ಮೇಕರ್ ಅಂದ್ರೆ ಅದು ಎನ್ ಡಿ ಎ ಅಭ್ಯರ್ಥಿಯೇ ಪ್ರಧಾನಿಯಾಗ್ಲಿ ಅಥವಾ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಯೇ ಪ್ರಧಾನಿ ಆಗ್ಲಿ ಆಗ್ಬೇಕು ಅಂತಂದ್ರೆ ಇಲ್ಲಿ ಕಿಂಗ್ ಮೇಕರ್ ಇಬ್ಬರಿದ್ದಾರೆ, ಒಬ್ರು ಚಂದ್ರಬಾಬು ನಾಯ್ಡು ಮತ್ತೊಬ್ರು ನಿತೀಶ್ ಕುಮಾರ್. ಇವರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಆ ತೀರ್ಮಾನದ ಮೇಲೆ ಈ ದೆಹಲಿಯ ಏನು ಚಿತ್ರಣ ಇರುತ್ತೆ ಅದು ತನ್ನ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಹಾಗಾಗಿ ಇಂಡಿಯಾ ಮೈತ್ರಿಕೂಟ ಮತ್ತು ಎನ್ ಡಿ ಎ ಮೈತ್ರಿಕೂಟ ಇವೆರಡೂ ಸಹ ಸರ್ಕಾರ ರಚನೆ ಮಾಡ್ಲಿಕ್ಕೆ ತೀವ್ರವಾದ ಪ್ರಯತ್ನವನ್ನ ಸರ್ಕಸ್ ಅನ್ನ ಶುರು ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಯನ.
ಓಕೆ, ರಾಜಕೀಯ ಅಂದ್ಮೇಲೆ ಯಾರು ಕೂಡ ಮಿತ್ರರಲ್ಲ, ಯಾರು ಕೂಡ ಶತ್ರುರಲ್ಲ. ಹಾಗಾದ್ರೆ ಇನ್ನೆರಡು ದಿನದಲ್ಲಿ ಏನು ನಮ್ಮ ಮುಂದೆ ಈಗ ಕಣ್ಣ ಮುಂದೆ ಲೆಕ್ಕಾಚಾರಗಳು ನಡೀತಾ ಇದೆ, ಆ ಲೆಕ್ಕಾಚಾರಗಳು ಉಲ್ಟಾ ಪಲ್ಟಾ ಆಗುವ ಸಾಧ್ಯತೆಗಳು ಇದೆಯಾ?
ಹೇಳಲಿಕ್ಕಾಗೋದಿಲ್ಲ, ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಒಂದು ಏನಂದ್ರೆ, ಭಾರತದಲ್ಲಿ ನೈತಿಕತೆಯ ರಾಜಕಾರಣವನ್ನ ಮಾಡ್ತಕ್ಕಂಥವ್ರು ಯಾವ ಪಕ್ಷದ ಜೊತೆಗೆ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡ್ಕೊಂಡಿರ್ತಾರೋ ಆ ಪಕ್ಷದ ಜೊತೆಗೆ ಒಂದು ದೊಡ್ಡ ಭಿನ್ನಾಭಿಪ್ರಾಯ ಬರೋವರೆಗೂ ದೊಡ್ಡ ಭಿನ್ನಾಭಿಪ್ರಾಯ ಬರೋವರೆಗೂ ಸಂಬಂಧ ಉಳಿಸ್ಕೊಂಡಿದ್ದಾರೆ. ಆ ಆ ರೀತಿ ಮಾಡ್ತಾರೆ. ಈಗ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಎನ್ ಡಿ ಎ ಜೊತೆಗೆ ಅವರಿಗೆ ಸದ್ಯದ ಡಿಸ್ಪ್ಯೂಟ್ಗಳೇನಿಲ್ಲ. ಆದ್ರೆ ಅವರು ಕಿಂಗ್ ಮೇಕರ್ ಆಗಿರೋದ್ರಿಂದ ಈಗ ಏನು ಕಾಂಗ್ರೆಸ್ ಅವರಿಗೆ ಆಫರ್ ಅನ್ನ ಕೊಟ್ಟಿದೆ, ಬಹುಶಃ ಎನ್ ಡಿ ಎ ಮೈತ್ರಿಕೂಟವೂ ಸಹ ಅವರಿಗೆ ಅಂತದೇ ಆಫರ್ ಅನ್ನು ಕೊಡ್ಬೋದು ಅಥವಾ ಅತ್ಯಂತ ದೊಡ್ಡ ಆಫರ್ ಅನ್ನು ಕೊಡ್ಬೋದು. ಆ ಸಾಧ್ಯತೆಯನ್ನು ಅಲ್ಲಗಳೆಯುವ ಹಾಗೆ ಇಲ್ಲ. ಆಂಧ್ರ ಪ್ರದೇಶಕ್ಕೆ ಹೇಗೆ ವಿಶೇಷ ಸ್ಥಾನಮಾನವನ್ನ ಕೊಡ್ತೇವೆ ಅಂತ ಹೇಳಿ ಆ ಇಂಡಿಯಾ ಮೈತ್ರಿಕೂಟ ಚಂದ್ರಬಾಬು ನಾಯ್ಡು ಅವರಿಗೆ ಹೇಳಿದೆಯೋ, ಅದೇ ರೀತಿ ಬಿಹಾರಕ್ಕೂ ಸಹ ಒಂದು ವಿಶೇಷ ಸ್ಥಾನವನ್ನು ಕೊಡಬೇಕು, ತಗೋಬೇಕು ಅನ್ನುವಂತ ಚರ್ಚೆಯನ್ನ ಬಹಳ ವರ್ಷದಿಂದ ನಿತೀಶ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಈಗ ಆ ವಿಶೇಷ ಸ್ಥಾನಮಾನವನ್ನ ತೆಗೆದುಕೊಳ್ಳಿಕ್ಕೆ ಈಗ ಅವರಿಗೆ ಇರ್ತಕ್ಕಂಥದ್ದು ಸರಿಯಾದ ಮತ್ತು ಸೂಕ್ತವಾದ ಸಮಯ. ಈ ಬಿಹಾರ್ ಅದೇನು ನಾವು ಬಿಮಾರು ಸ್ಟೇಟ್ಗಳು ಅಂತ ಹೇಳ್ತೀವಿ, ಆ ಬಿಮಾರು ಸ್ಟೇಟ್ಗಳಲ್ಲಿ ಒಂದು ರಾಜ್ಯ ಬಿಹಾರ್. ಅಲ್ಲಿ ಎಲ್ಲಾ ರೀತಿಯಿಂದಲೂ ಅದು ಹಿಂದುಳಿದಿರ್ತಕ್ಕಂಥ ರಾಜ್ಯ ಅದು. ಬಿಮಾರು ಸ್ಟೇಟ್ಗಳ ನಡುವೆ, ಬಿಮಾರು ಸ್ಟೇಟ್ಗಳಲ್ಲಿ ಇದು ಸಹ ಒಂದು. ಹಾಗಾಗಿ ವಿಶೇಷ ಸ್ಥಾನಮಾನವನ್ನು ಕೊಡಿ ಅಂತಾನೆ ಕೇಳ್ಬೋದು. ಜೊತೆಗೆ ಆ ನಿತೀಶ್ ಕುಮಾರ್ ಅವರು ಈ ಒಂದು ಆಫರ್ ಉಪ ಪ್ರಧಾನಿ ಅಂತ ಏನಿದೆ ಆ ಉಪ ಪ್ರಧಾನಿ ಸ್ಥಾನವನ್ನು ಸಹ ಕೇಳ್ಬೋದು. ಅಥವಾ ಈ ಹಿಂದೆ ಅವರು ಎನ್ ಡಿ ಎ ಮೈತ್ರಿಕೂಟವನ್ನ ಬಿಟ್ಟು ಹೋಗಿದ್ದೆ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ದಾರೆ, ಈ ಸರ್ವಾಧಿಕಾರ ಇದು ಅನ್ನುವಂತ ಮಾತುಗಳನ್ನಾಡಿಯೇ ಅವರು ಹಿಂದೆ ಬಿಟ್ಟು ಹೋಗಿದ್ದು. ಹಾಗಾಗಿ ಉಪ ಪ್ರಧಾನಿ ಎಲ್ಲ ಪ್ರಧಾನಿ ಹುದ್ದೆಗೆ ಕ್ಲೇಮ್ ಮಾಡಿದ್ರು ಸಹ ನಿತೀಶ್ ಕುಮಾರ್ ಆಶ್ಚರ್ಯ ಇಲ್ಲ. ಅತಿ ದೊಡ್ಡ ಪಾರ್ಟಿ ಬಿಜೆಪಿ ಆಗಿರ್ಬೋದು, ಆದ್ರೆ ಕಿಂಗ್ ಮೇಕರ್ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡುನೇ. ಹಾಗಾಗಿ ಈಗ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇಂಡಿಯಾ ಮೈತ್ರಿಕೂಟ ಕೊಟ್ಟಂತ ಆಫರ್ ಏನಿದೆ ಅದಕ್ಕಿಂತ ದೊಡ್ಡ ಆಫರ್ ಅನ್ನ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇವರಿಬ್ರು ಸಹ ಇಡ್ಬೋದು, ಆ ಸಾಧ್ಯತೆ ಇದೆ. ಅದು ಏನಾದ್ರೂ ಕೊಡ್ತಾರೆ ಅಂತಂದ್ರೆ ಬಹುಶಃ ಅಲ್ಲೇ ಉಳಿತಾರೆ. ಮತ್ತೆ ಆ ಆ ಬೇಡಿಕೆಯನ್ನ ಅವರು ಖಂಡಿತವಾಗ್ಲೂ ಎನ್ ಡಿ ಎ ಮೈತ್ರಿಕೂಟದ ಮುಂದೆ ಇಟ್ಟೇ ಇಡ್ತಾರೆ, ಯಾಕಂದ್ರೆ ಅವರಿಬ್ರು ಕಿಂಗ್ ಮೇಕರ್ ಆಗಿರೋದ್ರಿಂದ. ಹಾಗಾಗಿ ರಾಜಕಾರಣದಲ್ಲಿ ಯಾವುದನ್ನು ಸಹ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗ ಏನು ಚುನಾವಣೆ ಆಗಿದೆ, ಅತ್ಯಂತ ಕಡಿಮೆ, ಕೇವಲ ಬೆರಳೆಣಿಕೆಯ ಬೆರಳೆಣಿಕೆಯ ತುಂಬಾ ಸರಳವಾದ ಬಹುಮತವನ್ನ ಎನ್ ಡಿ ಎ ಮೈತ್ರಿಕೂಟ ಪಡೆದಿದೆ. ಮುಂದಿನ ದಿನಗಳಲ್ಲಿ ಈ ಒಕ್ಕೂಟವನ್ನ ಒಂದು ಹಲವು ಪಕ್ಷಗಳ ಹಲವು ಮನೋಭಾವನ ಹೊಂದಿರತಕ್ಕಂತ ಒಕ್ಕೂಟಗಳನ್ನ ಮುನ್ನಡೆಸೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ ಆಗಿರುತ್ತೆ. ಚಂದ್ರಬಾಬು ನಾಯ್ಡು ಅವರ ಜೊತೆಗೂ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮತ್ತು ಬಹಳ ಪ್ರಮುಖವಾಗಿ ಬಿಜೆಪಿಗೆ ಹಲವು ಚಾಲೆಂಜ್ಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಯಾಕೆಂದ್ರೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಗೆದ್ದಿರೋದು ಮುಸ್ಲಿಂ ಸಮುದಾಯಕ್ಕೆ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ಕೊಡ್ತೀನಿ ಅನ್ನುವಂತ ಭರವಸೆಯನ್ನ ಕೊಟ್ಟು, ಆ ಭರವಸೆಯನ್ನ ಅವರು ಆಂಧ್ರ ಪ್ರದೇಶದಲ್ಲಿ ಕೊಡ್ಲಿಕ್ಕೆ ಹೊರಟಾಗ ಆ ಬಿಜೆಪಿ ಮತ್ತೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಮತ್ತು ಟಿಡಿಪಿ ಜೊತೆಗೆ ಭಿನ್ನಾಭಿಪ್ರಾಯ ಖಂಡಿತವಾಗ್ಲೂ ಶುರುವಾಗುತ್ತೆ. ಅದನ್ನ ಬಹಳ ಆತಂಕದಿಂದ ಭಾರತದ ನಾಗರಿಕರು ಅದನ್ನ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತೆ ಆ ಎನ್ ಡಿ ಎ ಮೈತ್ರಿಕೂಟದಿಂದ ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಪಾರ್ಟಿ ಹೊರಗೆ ಹೋಯ್ತು ಅಂತಂದ್ರೆ ಸರಿಸುಮಾರು ಹದಿನಾರು ಸ್ಥಾನಗಳ ಕೊರತೆ ಉಂಟಾಗತ್ತೆ. ಈಗ ನೂರ ತೊಂಬತ್ತು ಸ್ಥಾನಗಳನ್ನ ಏನು ಎನ್ ಡಿ ಎ ಮೈತ್ರಿಕೂಟ ಪಡೆದಿದೆ, ಹದಿನಾರು ಸ್ಥಾನಗಳು ಅಂತ ಅಂದ್ರೆ ಆ ಇನ್ನೂರ ಎಪ್ಪತ್ನಾಲ್ಕು ಇನ್ನೂರ ಎಪ್ಪತ್ನಾಲ್ಕು ಮಾತ್ರ ಆಗುತ್ತೆ. ಇದು ಒಂದೇ ಪಕ್ಷ ಹೊರಗೋದ್ರೆ ಏನು ಬೇಕಾದ್ರೂ ಆಗ್ಬೋದು ಅಂತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ. ಇನ್ನ ಈ ನಿತೀಶ್ ಕುಮಾರ್ ಅವರು ಸಹ ತಮ್ಮ ರಾಜ್ಯಕ್ಕೆ ವಿಶೇಷವಾದ ಬೇಡಿಕೆಗಳನ್ನು ಖಂಡಿತವಾಗ್ಲೂ ಇಡ್ತಾರೆ. ವಿಶೇಷ ಸ್ಥಾನಮಾನದ ಬೇಡಿಕೆ ಇಡ್ಬೋದು, ಉಪ ಪ್ರಧಾನಿ ಹುದ್ದೆಯನ್ನು ಕೇಳ್ಬೋದು ಅಥವಾ ಪ್ರಧಾನಿ ಹುದ್ದೆಯನ್ನು ಕೇಳ್ಬೋದು. ಅದು ಸಿಗ್ಲಿಲ್ಲ ಅಂತಂದ್ರೆ ಅವರು ಏನಾದ್ರೂ ಇಂಥ ದೊಡ್ಡ ಭಿನ್ನಾಭಿಪ್ರಾಯ ಬಂದ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರಗೆ ಹೋಗ್ತಾರೆ ಅಂತಂದ್ರೆ ಮತ್ತೆ ಈ ಸರ್ಕಾರದ ಸ್ಥಿತಿ ಏನಾಗುತ್ತೆ? ಇದೊಂದ್ ರೀತಿ ಭಾರತ ದೇಶದ ಈ ಸರ್ಕಾರ ಏನಿದೆ ತುಂಬಾ ಅತಂತ್ರ ಸ್ಥಿತಿಯಲ್ಲಿ ಈಗ ಸರ್ಕಾರವನ್ನ ರಚನೆ ಮಾಡಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಿಂದೆ yadiyurappa ನವರು ಆಪರೇಷನ್ ಕಮಲ ಮಾಡಿದ್ರು. ಸರಿಸುಮಾರು ಹದಿನಾರು ಹದಿನೇಳು ಶಾಸಕರು ರಾಜೀನಾಮೆಯನ್ನ ಕೊಟ್ಟು ಅವರ ಮತ್ತೆ ಬಿಜೆಪಿ ಪಾರ್ಟಿಗೆ ಸೇರಿಸ್ಕೊಂಡು ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟು ಅಲ್ಲಿ ಗೆಲ್ಲಿಸಿ ಆ ಅಲ್ಲಿ ಸರ್ಕಾರವನ್ನ ಮಾಡಿದ್ರು. ಕೇವಲ ನೂರು ಸ್ಥಾನಗಳನ್ನ ಪಡೆದಿತ್ತು ಬಿಜೆಪಿ, ಐದು ಜನ ಪಕ್ಷೇತರ ಜೊತೆಗೆ ಸೇರ್ಕೊಂಡು ಅಧಿಕಾರವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನೂರ ಹತ್ತು ಸ್ಥಾನಗಳನ್ನ ಪಡೆದಂತ ಸಂದರ್ಭದಲ್ಲಿ ಮತ್ತೆ ಎಲ್ಲರೂ ಗೆದ್ದು ಬಂದಾಗ ನೂರ ಹತ್ತೊಂಬತ್ತು ಸ್ಥಾನಗಳನ್ನ ನೂರ ಇಪ್ಪತ್ತು ಸ್ಥಾನಗಳಿಗೂ ಹೋಗಿತ್ತು ಬಿಜೆಪಿ. ಅಂತಹ ಸರ್ಕಸ್ಗಳು ಮತ್ತೆ ಶುರುವಾಗತ್ತಾ ಭಾರತದ ರಾಜಕಾರಣ? ಇದುವರೆಗೂ ರಾಜ್ಯಗಳ ಮಟ್ಟದಲ್ಲಿ ಈ ತರದ ಆಪರೇಷನ್ಗಳು, ಆಪರೇಷನ್ ಕಮಲ ಅಂತ ಏನ್ ಹೇಳ್ತೀವಿ, ಈ ತರದ ಆಪರೇಷನ್ಗಳು ರಾಜ್ಯ ಮಟ್ಟದಲ್ಲಿ ನಡೆದಿದೆ. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಇವತ್ತವರೆಗೂ ಆಗಿಲ್ಲ. ಎಲ್ಲರೂ ಸಹ ಒಂದು ನೈತಿಕ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಆ ನೈತಿಕ ರಾಜಕಾರಣ ಅಂದ್ರೆ ಈ ಹಿಂದೆ ವಾಜಪೇಯಿ ಅವರು ಕೇವಲ ಒಂದು ಮತಗಳಿಂದ ಸೋಲುಂಟಾದಾಗ ಹದಿಮೂರೇ ದಿನಕ್ಕೆ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಇನ್ನೊಂದು ಸಾರಿ ಮತ್ತೆ ಬಹುಮತದ ಕೊರತೆಯಾದಾಗ ಹದಿಮೂರು ತಿಂಗಳಿಗೆ ಅವರು ರಾಜೀನಾಮೆಯನ್ನ ಕೊಟ್ರು. ನಂತರ ಮತ್ತೆ ಅಧಿಕಾರಕ್ಕೆ ಬಂದು ಐದು ವರ್ಷ ಆಡಳಿತವನ್ನ ಮಾಡಿದ್ರು. ಅಂತ ನೈತಿಕ ರಾಜಕಾರಣ ಕೊಟ್ಟ ಕಂಡಂತ ದೇಶ ನಮ್ದು. ಆದ್ರೆ ಈ ಬಾರಿ ಏನಾಗತ್ತೆ, ಯಾವ ಯಾರ ತಂತ್ರಗಾರಿಕೆ ಮೇಲುಗೈ ಪಡೆಯುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲೇ ಕಾದು ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.